ನಾನು ಊರಲ್ಲಿರುವಾಗ ಯಾವತ್ತಾದ್ರೂ ಒಮ್ಮೆ ವೀಕಲ್ಲಿ ಒಂದು ಸರ್ತಿ ಆದರೂ ನಾನು ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ಕನ್ನ ನಂಗೆ ಓಡೆಗ ಪೋಂಡೆ, ಕನ್ನ ನಂಗೆ ಓಡೆಗ ಪೋಂಡೆ.
ನಂಗೆ ಚಟ್ಟೆ.
ಚಟ್ಟ ಎಂದಿಗೆ ಅಂಡೋರ್ಕ ಬರ್ತಾರೆ ಹಾಕ್ರಾರ?
ಆಗಸ್ಟ್ ಬರ್ತೀರಾಕರ.
ಎಪ್ಪ.
August.
Hi hello, welcome back Ridaskitchen. ಇವತ್ತು ನಾನು ಒಬ್ಬರಿಗೆ ಹೋಗ್ತಾ ಇದ್ದೇನೆ. ಸ್ವಲ್ಪ Shopping ಇತ್ತು, ಹಾಗೆಯೇ ಸ್ವಲ್ಪ ಮಗಳನ್ನ ಕರ್ಕೊಂಡು ಆಚೆ ಹೋಗುವ ಅಂತೇಳಿ. ತುಂಬ ದಿನ ಆಯಿತು ಮಗಳನ್ನ ಕರ್ಕೊಂಡು ಔಟ್ಸೈಡ್ ಹೋಗದೆ. ನಾನು ಊರಲ್ಲಿರುವಾಗ ಯಾವತ್ತಾದ್ರೂ ಒಮ್ಮೆ ವೀಕಲ್ಲಿ ಒಂದು ಸರ್ತಿ ಆದರೂ ನಾನು ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ಸುಮ್ಮನೆ ಸ್ವಲ್ಪ ಮೈಂಡ್ ಸ್ವಲ್ಪ ಫ್ರೆಶ್ ಆಗಿರಲಿ, ಮತ್ತು ಮಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡುವ ಅಂತೇಳಿ. ಬಟ್ ಇವಾಗ ತುಂಬ ಟೈಮ್ ಆಯಿತು, ಬ್ಯಾಂಗ್ಳೂರಿಗೆ ಹೋಗಿ ಬಂದಲ್ಲ. ಬಟ್ ಅದಕ್ಕಿಂತ ಮೊದಲು ನಾನು ತುಂಬ ಅಂದ್ಕೊಂಡಿದ್ದೆ ಮಗಳನ್ನು ಯಾವತ್ತಾದ್ರೂ ಒಮ್ಮೆ ಒಂದು ಸರ್ತಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಅವಳಿಗೆ ಬೇಕಾಗಿರುವಂಥ ಫುಡ್, ಅವಳಿಗೆ ಬೇಕಾಗಿರುವಂಥ ಏನಾದರೂ ಐಟಮ್ಸ್ ತೆಗೆದುಕೊಡ್ಬೇಕಂತ ಹೇಳಿ. ಹಾಗೆ ಬ್ಯಾಂಗ್ಳೂರಿಗೆ ಬಂದ ನಂತರ ಇವತ್ತು ನನಗೇನು ಹೋಗುವಂತಾಯಿತು. ಸೊ ಇವತ್ತು ನಾನು ಹೋಗ್ತಾ ಇದ್ದೇನೆ. ನಾನು ಮತ್ತು ಮಗಳು ಮತ್ತು ತಂಗಿಗೆ Hospitalಗೆ ಹೋಗ್ಲಿಕ್ಕಿದೆ ಅಂತ ಹೇಳಿದ್ಲು. ಸೊ ಅವಳು ಕೂಡ ಇದ್ದಾಳೆ, ಒಟ್ಟಿಗೆ ನಾವು ಹೋಗ್ತಾ ಇರೋದು. ನೋಡುವ ಒಬ್ಬರಿಗೆ ಹೋಗಿ ಏನೆಲ್ಲ ಮಾಡ್ತೇವೆ ಅಂತ ಹೇಳಿ. ಕನ್ನ ನಂಗೆ ಓಡೆಗ ಪೋಂಡೆ, ಕನ್ನ ನಂಗೆ ಓಡೆಗ ಪೋಂಡೆ.
ನಂಗೆ ಚಟ್ಟೆ.
ಚಟ್ಟ ಎಂದಿಗೆ ಚಟ್ಟೆ ಎಡ್ಕ್ರೆ?
ಚಟ್ಟ ಬರ್ತದೆ.
ಆರೆ ಬರ್ತಾರೆ.
ನಂದ ಬರ್ತದೆ.
ಎಪ್ಪ.
ಪಲ್ಲಸ್ ಅಂದಕ್ಕ.
ಅಂಡೋರ್ಕಮ್ಮ. ಆಹ್ ಅಂಡೋರ್ಕ ಬರ್ತಾರೆ ಹಾಕ್ರಾರ?
ಆಗಸ್ಟ್ ಬರ್ತೀರಾಕರ.
ಎಪ್ಪ.
ಆಗಸ್ಟ್.
ಆಗಸ್ಟಲ್ಲಿ ಬರ್ತಾರೆ ಹಾಕ್ರಾರ? ಒಕ್ಕ ನಿಕ್ಕೆ ಎತ್ರ ಇಯರ್ ಐತೆ?
ಅಂಜು.
ಅಂಚು ಇಯರ್ ಐತಾ?
ಹ್ಮ್.
ಹಾ ಸರಿ. ನಿಂಗೆ ಎಷ್ಟು ವರ್ಷ ಆಯ್ತು?
ಮೂರು.
ಮೂರು ವರ್ಷ ಆಯ್ತಾ? ಇವಾಗ ನಾವು ಒಬ್ಬರಿಗೆ ಹೋಗುವನಾ? ಹಾ, ಏನ್ ಪರ್ಚೇಸ್ ಮಾಡುವ? ನಿಮ್ಗೆ ಏನ್ ಬೇಕು? ನಿನಗೆ ಏನ್ ತಗೋತಿ? ಹೌದಾ, ಸರಿ.
ಸರಿ. ಇನ್ನೊಂದು ಚೊಪ್ಪಲ ಎತ್ತರು.
ಎಪ್ಪ ಇಡ್ತಾರೆ?
ಸುಬೇಕತ್ತು.
ಸುಬೇಕ್ ಇಡ್ತಾರೆ. ನೀನ್ ಇವತ್ತು ಯಾಕೆ ಅಂಗನವಾಡಿಗೆ ಹೋಗಿಲ್ಲ?
ಇಂದು ನಂಗೆ ಓವರ್ ಬಂದುಕೊಂಡು.
ಸೊ ಹಾಗೇನಾ? ಹಾ ಹಾ ಹಾ. ಯಾರೆಲ್ಲ ಹೋಗ್ತಾ ಇರೋದು ಒಬ್ಬರಿಗೆ?
ನಾನು, ನನ್ನ ಅಮ್ಮ.
ಹಾ.
ಇನ್ನು ನನ್ನ ಹಂಡು, ನನ್ನ ಪೆಂಡು.
ಹಾ. ಫ್ರೆಂಡಾ?
ಹ್ಮ್.
ಯಾರು ನಿನ್ನ ಫ್ರೆಂಡ್?
ವಿಶ್ವ.
ರಜ್ಫು ನಿನ್ನ ಫ್ರೆಂಡಾ?
ಹ್ಮ್.
ಓ ನೈಸ್, ಮಾಶಾಲ್ಲಾ. ಮತ್ತೆ
ಮತ್ತೆ
ಇವತ್ತು ಆಂಟಿ ಬರಲ್ವಾ?
ಬಂದರು.
ಬರ್ತಾರಾ?
ಹ್ಮ್.
ಮಗಳತ್ರ ಮಾತಾಡ್ತಾ ಇರುವಾಗ ಆಟೋ ಬಂತಾಯ್ತಾ, ರಿಕ್ಷಾ ಬಂತು. ಹಾಗೆ ನಾವು ಹೊರಡ್ಲಿಕ್ಕೆ ರೆಡಿ ಆದ್ವಿ. ತಂಗಿ ಮತ್ತೆ ತಂಗಿ ಮಗಳು ಆಲ್ರೆಡಿ ರೆಡಿ ಆಗಿದ್ರು ಹೊರಡ್ಲಿಕ್ಕೆ. ಹಾಗೆ ನೋಡಿ ಇಲ್ಲಿ ಇವರು ಇಬ್ರು ಕೂಡ ಟಾಟಾ ಮಾಡ್ತಿದ್ದಾರೆ, ನನ್ನ ಮಗಳು ಮತ್ತೆ ತಂಗಿ ಮಗಳು. ಆ, ಟಾಟಾ ಮಾಡೋದು ಬೇರೆ ಬೇರೆ ಯಾರಿಗೂ ಕೂಡ ಅಲ್ಲ ಆಯ್ತಾ, ನವಿಲಿಗೆ ಟಾಟಾ ಮಾಡ್ತಿರೋದು. ನವಿಲು ಅಲ್ಲಿ ಕೂಗ್ತಾ ಇದೆ, ಸೊ ನವಿಲಿಗೆ ಇವರು ಟಾಟಾ ಮಾಡ್ತಾ ಇರೋದು, ನಾವು ಹೋಗಿ ಬರ್ತೇವೆ ಒಬ್ಬರಿಗೆ ಅಂತೇಳಿ. ಆ, ಹಾಗೆ ನೋಡಿ ನಾವು ರಿಕ್ಷಾದಲ್ಲಿ ಹತ್ತಿದ್ವಿ ಮತ್ತೆ ಹೋಗ್ತಾ ಇದ್ದೇವೆ ನೋಡಿ ಒಬ್ಬರಿಗೆ. ನಮಗೆ ಹೋ ಒಬ್ಬರು ತುಂಬಾ ಹತ್ತಿರ ಆಯ್ತಾ. ಒಬ್ಬರು ಅಂತ ಹೇಳಿದ್ರೆ ಉಪ್ಪಿನಂಗಡಿ, ಉಪ್ಪಿನಂಗಡಿ ನಮಗೆ ತುಂಬಾ ಹತ್ತಿರ, ಐದು ನಿಮಿಷದಲ್ಲಿ ನಾವು ಮುಟ್ತೇವೆ. ಹಾಗೆ ನೋಡಿ ನಾವು ಹೋಗ್ತಾ ಇದ್ದೇವೆ. ಹಾಗೆ ಡೆಂಟಲ್ Hospitalಗೆ ನಾವು ಮುಟ್ಟಿದ್ವಿ. ಆ, ನಾವು ಡೆಂಟಲ್ Hospitalಗೆ ಆಯ್ತಾ ಹೋಗಿರೋದು. ಹಾಗೆ ತಂಗಿಗೆ ಹೋಗ್ಲಿಕ್ಕಿರೋದು. ಹಾಗೆ ಅವಳಿಗೆಲ್ಲ ಆದ ನಂತರ ನಾನು ಕೂಡ ನನಗೆ ಹಲ್ಲು ನೋವಿತ್ತು, ಸೊ ಅದು ನಾನು ಕೂಡ ಹಲ್ಲು ಕ್ಲೀನ್ ಮಾಡಿ ಫಿಲಪ್ ಮಾಡಿಕೊಂಡೆ. ನಂತರ Hospitalಗೆ ಹೋಗಿ ಬಂದ ನಂತರ ನಾವಿಲ್ಲಿ ಸವಿತಾ, ಆ, ಪೃಥ್ವಿ ಬಿಲ್ಡಿಂಗಲ್ಲಿ ಕೆಳಗಡೆ ಸವಿತಾ ಇದೆಯಲ್ಲ, ಹೊಸತೊಂದು ಶಾಪ್ ಓಪನ್ ಆಗಿದೆ ಕೆಫೆದ್ದು. ಹಾಗೆ ನಾವು ಅಲ್ಲಿಗೆ ಹೋದ್ವಿ, ಏನಾದರೂ ಚಾಟ್ಸ್ ಏನಾದರೂ ತಿನ್ನುವ ಅಂತೇಳಿ. ಮನೆಯಿಂದ ಬಂದಿರೋದೇ ಚಾಟ್ಸ್ ಏನಾದರೂ ತಿನ್ನುವ ಅಂತೇಳಿ ನಾನು ಬಂದಿರೋದಲ್ಲ, ಮಗಳನ್ನ ಕರ್ಕೊಂಡು. ಇವಳು Hospitalಗೆ ಬಂದಿರೋದು. ಹಾಗೆ ನಾವು ಅಲ್ಲಿಗೆ ಹೋದ್ವಿ. ಬಟ್ ಜಾಸ್ತಿಯಾಗಿ ಕ್ರಿಸ್ಪಿ ಆಗಿರುವಂಥದ್ದು ಏನು ತಿನ್ನುವ ಹಾಗೆ ಇಲ್ಲ. ಅಲ್ಲಿಗೆ ನಾವು ಆಲ್ರೆಡಿ ನಾವು ಕ್ಲಿಪ್ ಇದು ಫಿಲಪ್ ಮಾಡಿದ್ವಿ ಅಲ್ಲ. ಸೊ ಹಾಗೆ ನಾನು ಏನು ಮಾಡಿದೆ, ಮಗಳಿಗೆ ಯಾವತ್ತೂ ಕೂಡ ಹೇಳ್ತಿದ್ದಲ್ಲ ನಾನು ಬರ್ತಾರೆ ನಾನು ಬರ್ತಾರೆ ಅಂತ ಹೇಳ್ತಾ ಇದ್ಲು. ಸೊ ಅವಳಿಗೋಸ್ಕರ ನಾನು ಒಂದು ಪೀಸ್ ಪೇಸ್ಟ್ರಿ ತಗೊಂಡೆ. ಹಾಗೆ ಅವಳು ಕೂಡ ತಗೊಂಡ್ಲು, ತಂಗಿ ಕೂಡ. ಮತ್ತು ನಾವು ಇಲ್ಲಿ ಚಾಟ್ಸ್ ಐಟಮ್ ನಾವಿಲ್ಲಿ Masalapuri ಮತ್ತು Paanipuri ತಗೊಂಡಿರೋದು. ಮತ್ತು ಜ್ಯೂಸ್ ಐಟಮ್ ತಗೊಂಡ್ವಿ. ನಾನು ಕಲ್ಲಂಗಡಿ ಹಣ್ಣು ಜ್ಯೂಸ್ ತಗೊಂಡೆ, ಅವಳು ಮುಸಂಬಿ ಜ್ಯೂಸ್ ತಗೊಂಡ್ಲು. ಇಲ್ಲಿ ನೋಡಿ ಹ್ಯಾಪಿ ಬರ್ತ್ಡೇ ಅಂತೇಳಿ ಮಗಳಿಲ್ಲಿ ಹಾಡ್ತಾ ಇದ್ದಾಳೆ. ಅವಳು ಅವಳ ಬರ್ತ್ಡೇ ಅಂತೆ, ಅವಳು Cake ಕಟ್ ಮಾಡೋದಂತೆ ಇವಾಗ. ಅದನ್ನು ಹೇಳ್ತಾ ಇರ್ತಾಳೆ. ಯಾವತ್ತು ಕೂಡ ನನ್ನ ಬರ್ತ್ಡೇ ನನ್ನ ಬರ್ತ್ಡೇ ಅಂತ ಹೇಳ್ತಿದ್ದಾಳೆ. ಮಕ್ಳು ಹಾಗೇನಲ್ಲ, ಮೊಬೈಲಲ್ಲಿ ನೋಡ್ತಾರೆ ಬೇರೆಯವರು ಬರ್ತ್ಡೇ ಸೆಲೆಬ್ರೇಷನನ್ನು, ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದನ್ನು ನೋಡಿ ಇವರು ಕೂಡ ಅದೇ ನನ್ನ ನನ್ನ ಬರ್ತ್ಡೇ ಮಾಡು, ನಮ್ಮ ಬರ್ತ್ಡೇ ಮಾಡು ಅಂತ ಅದೇ ಥರ ಹೇಳ್ತಾ ಇರೋದು. ಇವಳಿಗೆ ಬರ್ತ್ಡೇ ಮಾಡು ಮಾಡು ಅಂತ ಹೇಳೋದು. ಮತ್ತು ತಂಗಿ ಮಗಳಿದೆಯಲ್ಲ, ಅವಳು ನನ್ನನ್ನು ನಂದು ಹ್ಯಾಪಿ ಟು you, ನಂದು ಹ್ಯಾಪಿ ಟು you ಅಂತ ಹೇಳ್ತಾರೆ. ಅಂದರೆ ಅವಳಿಗೆ ಒಂದು Cake ಇದ್ರೆ ಸಾಕಾಯ್ತಾ, ಅದು ಅವಳಿಗೆ ತುಂಬ ಖುಷಿ ಆಗೋದು. ಅವಳೇ ಕಟ್ ಮಾಡಬೇಕು ನೋಡಿ, ಅವಳೇ ಕಟ್ ಮಾಡಬೇಕು, ಅವಳಿಗೆ ತುಂಬ ಇಷ್ಟ ಆಗೋದು ಹಾಗೆ. ಹಾಗೆ ನೋಡಿ ಅವರಿಗೆ ಇಷ್ಟ ರೀತಿ ಇಬ್ರಿಗೆ ಕೂಡ ನಾವು ಮಾಡಿದ್ವಿ Cake ತರಿಸಿ, ಪೇಸ್ಟ್ರಿ. ಹಾಗೆ ನೋಡಿ ಅಷ್ಟೊತ್ತಿಗೆ Masalapuri ಮತ್ತು Paanipuri ಬಂತಾಯ್ತಾ. Paanipuri ಇದು ಪಾನಿ ತುಂಬ ಕೋಲ್ಡ್ ಇತ್ತು, ತುಂಬ ಚೆನ್ನಾಗಿತ್ತು. ಜ್ಯೂಸ್ ಮತ್ತು ಚಾಟ್ಸ್ ಐಟಮು.
ಹಾಗೆ ನಾವು ಚಾಟ್ಸ್ ಮತ್ತು ಪೇಸ್ಟ್ರಿ ತಿನ್ನಲಿಕ್ಕೆ ಇಲ್ಲಿ ರೆಡಿ ಆದ್ವಿ. ಪೇಸ್ಟ್ರಿ ನಾನು ಸ್ವಲ್ಪ ಟೇಸ್ಟ್ ನೋಡ್ತಿದ್ದೇನೆ ಅಷ್ಟೇ, ಮಗಳಿಗೆ ತೆಗ್ದಿರೋದಲ್ಲ. ಮತ್ತು ಅವಳು ಎರಡು ಮೂರು ಬೈಟ್ ತಿಂದ್ಲಾಯ್ತಾ, ಜಾಸ್ತಿ ಏನೂ ತಿಂದಿಲ್ಲ. ಮತ್ತು ನಾನೇ ಅದನ್ನು ಫಿನಿಶ್ ಮಾಡಿದೆ, ನನಗೆ ಸಾಕಂತ ಹೇಳಿ. ಅವಳು ಹಾಗೇನೆ ತೆಗಿತಾಳೆ, ಮಗಳು ಏನಿದ್ರು ಕೂಡ ತೆಗೀತಾಳೆ ತುಂಬ ಕ್ಯೂರಿಯಾಸಿಟಿಯಲ್ಲಿ, ಬಟ್ ತಿನ್ನೋದು ತುಂಬ ಕಡಿಮೆ. ಮತ್ತು ಅವಳ ತಂಗಿ ಮಗಳು ಕೂಡ ಹಾಗೇನೆ ಆಯ್ತಾ, ಅವಳು ಅಪ್ಪಿಟು ಅಂತ ಮಾತ್ರ ಕಟ್ ಮಾಡೋದು ಮಾತ್ರ ಒಂದು ಒಂದು ಬೈಟ್ ತಿಂತಾಳೆ, ಮತ್ತೆ ಅವಳಿಗೆ ಏನು ಬೇಡ. ಹೊಟ್ಟೆಗೆ ಇಬ್ಬರು ಕೂಡ ತುಂಬ ಕಡಿಮೆ ತಿನ್ನೋ ತಿನ್ನೋದೇ ಇಲ್ಲ. ತುಂಬ ಕಷ್ಟ ಆಗೋದು ಹಾಗೆ ಅವರಿಗೆ ಹೊಟ್ಟೆಗೆ ಏನಾದರೂ ಕೊಡು ಅಂತ ಹೇಳಿದ್ರೆ ಅವರು ತಿನ್ನೋದೇ ಇಲ್ಲ, ಏನು ಕೂಡ ಅವರಿಗೆ ಬೇಡ. ಹಾಗೆ ನೋಡಿ ನಾವು ಇಲ್ಲಿ ತಿಂತಾ ಇದ್ದೇವೆ Paanipuri ಮತ್ತು masalapuri. ಹಾಗೆ ನಾನು ಮಸಾಲೆ ಪುರಿದು ಟೇಸ್ಟ್ ನೋಡ್ತಾ ಇದ್ದೇನೆ. ನಾನು Paanipuri ತರಿಸಿರೋದು, ತಂಗಿ masalapuri ತರಿಸಿರೋದಾಯ್ತಾ. ನನಗೆ masalapuri ಅಷ್ಟಕ್ಕಷ್ಟೇ, Paanipuri ಸ್ವಲ್ಪ ಇಷ್ಟ ಆಗೋದು. ಮತ್ತು ದಹಿಪುರಿ ನನಗೆ ತುಂಬ ಇಷ್ಟ, ದಹಿಪುರಿ ಅಂದರೆ ತುಂಬ ಇಷ್ಟ. ಬಟ್ ನಾನು ಅಲ್ಲಿ ತಿನ್ನಲಿಕ್ಕೆ ನನಗೆ ನೆನಪಾಗಿಲ್ಲ, ಇಲ್ಲಾಂದರೆ ತೆಗೆದು ತಿಂತಾ ಇದ್ದೆ. ಬಟ್ ನಾನಿವಾಗ ತಿಂತಾ ಇರೋದು Paanipuri ಆಯಿತಾ. Masalapuri ಚೆನ್ನಾಗಿತ್ತು, Paanipuri ಕೂಡ ಚೆನ್ನಾಗಿತ್ತು. ಹಾಗೆ ನಾವು ಶೇರ್ ಮಾಡಿಯೇ ತಿಂತಾ ಇರೋದು ಇಬ್ಬರು ಕೂಡ. ಆಲ್ರೆಡಿ ಲೇಟ್ ಕೂಡ ಆಗಿತ್ತು, ನಾವು ಮೂರು ಗಂಟೆಗೇನೋ ಮನೆಯಿಂದ ಬಂದಿದ್ದೇವೆ. ಇಲ್ಲಿ Hospitalಗೆ ಹೋಗುವಾಗಲೇ ಆಲ್ರೆಡಿ ಟೈಮ್ ಆಗಿತ್ತು. ನನಗೆ ಅಂತ Hospitalಗೆ ಬಂದಿರೋದಲ್ಲ, ತಂಗಿಗೆ ಅಂತ Hospitalಗೆ ಬಂದಿರೋದು. ಅಷ್ಟೊತ್ತಿಗೆ ನಾನು ಕೂಡ ಹಲ್ಲಿದ್ದು ಕ್ಲಿಪ್ ಹಾಕೋ ಪ್ಲ್ಯಾನಲ್ಲಿದ್ದೆ. ಹಾಗೆ ನಾನು ಸ್ವಲ್ಪ ಹಲ್ಲು ನೋವಿತ್ತಲ್ಲ, ಹಾಗೆ ಕ್ಲೀನ್ ಮಾಡಿ ಅದನ್ನು ಫಿಲಪ್ ಮಾಡಿಕೊಂಡದ್ದು. ಆವಾಗಲೇ ಪಿನ್ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು, ಹಾಗೆ ಫಸ್ಟಿಗೆ ಫಿಲಪ್ ಮಾಡ್ಕೊಳ್ಬೇಕಂತೇಳಿ ಹಾಗೆ ನಾನು ಅದನ್ನು ಮಾಡ್ಕೊಂಡ ಮಾಡ್ಕೊಂಡದ್ದು. ಯಾರಿಗೆ ಹೋದ ಕೆಲಸ ಯಾರೋ ಮಾಡ್ಕೊಂಡದ್ದು ರೀತಿ ಆಗಿದೆ. ತಂಗಿಗೆ ಹೋಗಿರೋದು, ನಾನು ಮಾತ್ರ ಕೆಲಸ, ನಂದು ಮಾತ್ರ ಕೆಲಸ ನಾನು ಮಾಡ್ಕೊಂಡಿರೋದು ಹಾಗೆ ಆಯಿತು. ಅವಳು ಕೂಡ ಮಾಡಿದ್ಲಾಯ್ತಾ, ಅವಳಿಗೆ ಹಲ್ಲು ನೋವಿದ್ದೇನು ಮಾಡ್ಕೊಂಡಿದ್ಲು. ಹಾಗೆ ನೋಡಿ ಅಲ್ಲಿ ಸವಿತದಲ್ಲಿ ನಾವು ಫುಡ್ ಮಾಡಿ ನಾವು ಅಲ್ಲಿಂದ ಹೊರಟ್ವಿ ಮನೆ ಕಡೆ. ಮತ್ತು ಮನೆ ಕಡೆ ಹೋಗೋ ಮುಂಚೆ ಅಲ್ಲಿ ಸವಿತದ ಪಕ್ಕದಲ್ಲಿ ಸವಿತದವರು ಬೇಕರಿ ಇದೆಯಲ್ಲ, ಆ ಬೇಕರಿಯಲ್ಲಿ ಮಕ್ಕಳಿಗೆ ಬೇಕಾಗಿರುವಂಥ ಚಾಕ್ಲೇಟ್ ಐಟಮ್ಮು, ಸ್ನ್ಯಾಕ್ಸ್ ಹಾಗೆಲ್ಲ ನಾವು ತಗೊಳ್ತಾ ಇದ್ದೇವೆ. ನೋಡಿ ಇಲ್ಲಿ ನಾನು ಉಪ್ಪಿನಕಾಯಿ ಇಲ್ಲೇ ತಗೊಂಡಿರೋದು ಲಾಸ್ಟ್ ಟೈಮ್ ಬಂದಾಗ, ತುಂಬ ಚೆನ್ನಾಗಿತ್ತು ಆಯಿತಾ. ಹಾಗೆ ಮಕ್ಕಳಿಗೆ ಏನಾದರೂ ತಗೊಳ್ಳುವಂತಲ್ಲಿ ಹೋದಾಗ ಅಲ್ಲಿ ನಮಗೆ ಅದು ಬೇಡ, ನಮಗೆ ಇದು ಬೇಕು, ಇದು ಬೇಡ ನಮಗೆ ಅದು ಬೇಕು, ಅದೇ ಆಯ್ತು ಅವರದ್ದು. ಅಷ್ಟೊತ್ತಿಗೆ ಆಟೋ ಕೂಡ ರೆಡಿಯಾಗಿ ಬಂದು ನಿಂತಿತ್ತು. ಮತ್ತು ನಾವು ಅವರಿಗೆ ಬೇಕಾಗಿರುವಂಥ ಐಟಮ್ಸ್ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ತಗೊಂಡ್ವಿ ಆಯಿತಾ ಸ್ವಲ್ಪ.
ಹಾಗೆ ನಾವು ತಗೊಂಡಿರುವಂತಹ ಐಟಮ್ಸ್ ಇದೆಯಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್, ಅದನ್ನು ತಗೊಂಡು ರೆಡಿ ಆದ್ವಿ. ಆಲ್ರೆಡಿ ರಿಕ್ಷಾ ಬಂದಿತ್ತಲ್ಲ, ಸೊ ಹಾಗೆ ಮಗಳು ನೋಡಿ ಇಲ್ಲಿ ಓಡ್ತಾ ಇದ್ದಾಳೆ. ಸಿಟಿ ಆದ್ರಿಂದ ನಾವು ಎಷ್ಟು ಕೇರ್ ಮಾಡಿದ್ರು ಕೂಡ ಸಾಕಾಗೋದಿಲ್ಲ ಆಯ್ತಾ. ಹಾಗೆ ನಾನು ಕೂಡ ಅವಳ ಹಿಂದೆನೇ ಓಡ್ತಾ ಇದ್ದೇನೆ. ಅವ್ನು ಬಟ್ ಅವಳು ರಿಕ್ಷಾದಲ್ಲಿ ಸೈಡಲ್ಲಿ ಕುತ್ಕೊಳ್ಳಿಕ್ಕೆ ಇಲ್ಲಿ ಬರ್ತಾ ಇರೋದು. ನಾನೇನು ಮಾಡಿದೆ, ಆ ಸೈಡಲ್ಲೇ ಒಂದು ಸೈಡಲ್ಲಿ ನಾನೇ ಕುತ್ಕೊಂಡೆ. ಮಗಳನ್ನ ಜಾಸ್ತಿಯಾಗಿ ನಾನು ಬಿಡೋದಿಲ್ಲ, ತುಂಬ ಭಯ ಆಗೋದು. ಹಾಗೆ ನೋಡಿ ನಾವು ಮನೆ ಕಡೆ ಮುಟ್ಟಿದ್ವಿ ಆಯ್ತಾ. ಹಾಗೆಯೇ ಈ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.